ನವೆಂಬರ್ನಲ್ಲಿ ನ್ಯೂಜಿಲೆಂಡ್ನ ಹೊಸ ವೀಸಾ, ಉದ್ಯಮ ವಿಸ್ತರಿಸೋಕೆ ಸಿಗ್ತಿದೆ ಹೊಸ ಅವಕಾಶ. Vijay Karnataka International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಬಿಸ್ನೆಸ್ ಮಾಡಬೇಕು ಅಂತ ಏನೇನೋ ಪ್ಲಾನ್ ಮಾಡಿ ಅದರಲ್ಲಿ ಕೆಲವು ಕ್ಲಿಕ್ ಆಗಿ ಇನ್ನು ಕೆಲವು ಫ್ಲಾಪ್ ಆಗಿ ಕೈ ಸುಟ್ಟುಕೊಂಡವರು ಬಹಳಷ್ಟು ಜನ. ಆದರೆ ಉದ್ಯಮದಲ್ಲಿ ಪಳಗುತ್ತಿದ್ದಂತೆ ತಮ್ಮ ಬಿಸ್ನೆಸ್ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಬೆಳೆಸಬೇಕು ಅಂತ ಕನಸು ಕಾಣೋದು ಸಾಮಾನ್ಯ. ಆದರೆ ಅದಕ್ಕೆ ತಕ್ಕಂತೆ ವಿದೇಶಗಳಲ್ಲಿ ಅವಕಾಶ ಇರಬೇಕಾಗುತ್ತೆ, ವೀಸಾ ಸಿಗ್ಬೇಕಾಗುತ್ತೆ ಮತ್ತು ಕೆಲವು ವರ್ಷಗಳಾದ್ರೂ ಅಲ್ಲಿಯೇ ಉಳಿಯಬೇಕಾಗುತ್ತೆ. ಹೀಗೆ ನಿಮ್ಮ ವ್ಯಾಪಾರ ಸಾಮರ್ಥ್ಯ ಮತ್ತು ಬಂಡವಾಳವನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯಲು ಬಯಸುತ್ತಿರೋರಿಗೆ ನ್ಯೂಜಿಲೆಂಡ್ ಒಂದು ಸುವರ್ಣ ಅವಕಾಶವನ್ನ ತೆರೆದಿದೆ. ಹೂಡಿಕೆದಾರರಿಗೋಸ್ಕರನೇ ಮುಂದಿನ ತಿಂಗಳು ಹೊಸ ವೀಸಾ ಬಿಡುಗಡೆ ಮಾಡ್ತಿದೆ. ಅದರಿಂದ ಉದ್ಯಮಿಗಳಿಗೆ ಎಷ್ಟು ಉಪಯೋಗವಿದೆ, ಆ ವೀಸಾಕ್ಕೆ ಎಷ್ಟು ಹಣ ಬೇಕಾಗುತ್ತೆ, ಯಾರಿಗೆಲ್ಲ ವೀಸಾ ಸಿಗುತ್ತೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ನ್ಯೂಜಿಲೆಂಡ್ ಸರ್ಕಾರವು ಹೊಸದಾಗಿ ಬಿಸಿನೆಸ್ ಇನ್ವೆಸ್ಟರ್ ವರ್ಕ್ ವೀಸಾವನ್ನ ನವೆಂಬರ್ ಇಪ್ಪತ್ತ ನಾಲ್ಕರಂದು ಪರಿಚಯಿಸುತ್ತಿದೆ. ಈ ವೀಸಾ ಮೂಲಕ ನ್ಯೂಜಿಲೆಂಡ್ನಲ್ಲಿ ನೆಲೆಸೋದೇ ಅಲ್ಲಿ ಸಕ್ರಿಯವಾಗಿ ವ್ಯಾಪಾರ ವ್ಯವಹಾರಗಳನ್ನ ನಡೆಸೋದಕ್ಕೆ ಅನುಕೂಲ ಆಗಲಿದೆ. ಹಾಗೆ ಈ ವೀಸಾದಲ್ಲಿ ಇರುವಾಗಲೇ ಕಾಯಂ ಆಗಿ ಅಲ್ಲಿಯೇ ವಾಸ ಮಾಡುವ ಅನುಮತಿ ಪಡೆಯಲು ಒಂದು ಸರಳವಾದ ಮಾರ್ಗವನ್ನ ಒದಗಿಸುತ್ತದೆ. ಈ ಹೊಸ ವೀಸಾವು ಹಿಂದಿನ ಎಂಟ್ರಪ್ರೆನ್ಯೂರ್ ವರ್ಕ್ ವೀಸಾದ ಬದಲಿಗೆ ಜಾರಿಗೆ ಬರುತ್ತಿದೆ. ನ್ಯೂಜಿಲೆಂಡ್ನ ಆರ್ಥಿಕತೆಗೆ ಹೆಚ್ಚಿನ ಮೌಲ್ಯ ಮತ್ತು ಸುಸ್ಥಿರ ಬೆಳವಣಿಗೆಯನ್ನ ತರಲು ಬಯಸುವ ಹೈ ನೆಟ್ ವರ್ತ್ ಹೂಡಿಕೆದಾರರನ್ನ ಆಕರ್ಷಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆರಂಭಿಸಲಾಗುತ್ತಿದೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಪರಿಚಯಿಸುವ ಗೋಲ್ಡ್ ಕಾರ್ಡ್ ಇಬಿ ಫೈವ್ ವೀಸಾಗೆ ಇದು ಸ್ವಲ್ಪ ಹೋಲಿಕೆ ಆಗುತ್ತೆ. ಯು ಎಸ್ ನ ಸರ್ಕಾರಿ ಯೋಜನೆಗಳನ್ನ ಕಾರ್ಯಕ್ರಮಗಳಲ್ಲಿ ಒಂದು ಮಿಲಿಯನ್ ಡಾಲರ್ನಷ್ಟು ಹೂಡಿಕೆ ಮಾಡುವುದು ಅಥವಾ ಅಮೆರಿಕದಲ್ಲಿ ವ್ಯಾಪಾರ ಉದ್ಯಮವನ್ನ ಶುರು ಮಾಡಿ ಕನಿಷ್ಠ ಹತ್ತು ಮಂದಿ ಅಮೆರಿಕನ್ನರಿಗೆ ಕೆಲಸ ಕೊಡುವುದು, ಹಾಗೆ ಅಲ್ಲಿನ ಆರ್ಥಿಕತೆಗೆ ಶಕ್ತಿ ತುಂಬುವುದು ಆ ವೀಸಾಗಳ ಪ್ಲಾನ್. ನ್ಯೂಜಿಲೆಂಡ್ನ ಬಿಸಿನೆಸ್ ಇನ್ವೆಸ್ಟರ್ ವರ್ಕ್ ವೀಸಾ ಪಡೆಯುವವರು ಈಗಾಗಲೇ ಇರುವ ನ್ಯೂಜಿಲೆಂಡ್ ನಲ್ಲಿರುವ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡಿ ಅವುಗಳ ಬೆಳವಣಿಗೆಗೆ ಸಹಕಾರಿಯಾಗಬಹುದು. ಈ ವೀಸಾಗಳನ್ನ ನವೆಂಬರ್ ಇಪ್ಪತ್ನಾಲ್ಕರಂದು ಅಧಿಕೃತವಾಗಿ ಜಾರಿಗೆ ತರಲಾಗ್ತಿದೆ. ಈ ವೀಸಾದ ಪ್ರಮುಖ ಆಕರ್ಷಣೆ ಎಂದರೆ ಇದು ಹೂಡಿಕೆಯ ಮೊತ್ತದ ಆಧಾರದ ಮೇಲೆ ಎರಡು ವಿಭಿನ್ನ ಮಾರ್ಗಗಳನ್ನು ಒದಗಿಸುತ್ತದೆ. ಮೊದಲನೆಯದು ಸ್ಟ್ಯಾಂಡರ್ಡ್ ಆಪ್ಷನ್. ಅದರಲ್ಲಿ ಹೂಡಿಕೆಯ ಮೊತ್ತವು ಕನಿಷ್ಠ ಒಂದು ಮಿಲಿಯನ್ ನ್ಯೂಜಿಲೆಂಡ್ ಡಾಲರ್, ಅಂದ್ರೆ ಸುಮಾರು ಐದು ಕೋಟಿ ರೂಪಾಯಿಗಳು. ಈ ಹೂಡಿಕೆಯ ಮೂಲಕ ನೀವು ಮೂರು ವರ್ಷಗಳಲ್ಲಿ ವರ್ಕ್ ಟು ರೆಸಿಡೆನ್ಸ್ ಅಂದ್ರೆ ನ್ಯೂಜಿಲೆಂಡ್ನಲ್ಲಿಯೇ ಉಳಿಯಲು ಅವಕಾಶವನ್ನ ಪಡೆಯಬಹುದು.
ಇನ್ನು ಎರಡನೇ ಆಯ್ಕೆ ಫಾಸ್ಟ್ ಟ್ರ್ಯಾಕ್ ಮಾರ್ಗ. ಇದರಲ್ಲಿ ಕನಿಷ್ಠ ಹೂಡಿಕೆಯ ಮೊತ್ತವು ಎರಡು ಮಿಲಿಯನ್ ನ್ಯೂಜಿಲೆಂಡ್ ಡಾಲರ್, ಅಂದ್ರೆ ಸುಮಾರು ಹತ್ತು ಕೋಟಿ ರೂಪಾಯಿಗಳಾಗಿರುತ್ತೆ. ಇಷ್ಟು ದೊಡ್ಡ ಮೊತ್ತದ ಹೂಡಿಕೆ ಮಾಡುವವರಿಗೆ ವೇಗವಾಗಿ ಕಾಯಂ ನಿವಾಸದ ಅರ್ಹತೆಯನ್ನ ಪಡೆಯಲು ಅವಕಾಶ ಸಿಗುತ್ತೆ. ಇದರಲ್ಲಿ ಕೇವಲ ಹನ್ನೆರಡು ತಿಂಗಳಲ್ಲಿ ನ್ಯೂಜಿಲೆಂಡ್ನಲ್ಲಿ ಪರ್ಮನೆಂಟ್ ರೆಸಿಡೆಂಟ್ ಆಗಬಹುದು. ಫಾಸ್ಟ್ ಟ್ರ್ಯಾಕ್ ಸ್ಟ್ಯಾಂಡರ್ಡ್ ವೀಸಾ option: ವರ್ಷಕ್ಕೆ ನೂರ ಎಂಬತ್ತ ನಾಲ್ಕು ದಿನಗಳು ನ್ಯೂಜಿಲೆಂಡ್ನಲ್ಲೇ ಇರಬೇಕು. ಹೂಡಿಕೆದಾರರ ಬಂಡವಾಳ ಮತ್ತು ಸಮಯದ ಅಗತ್ಯಕ್ಕೆ ಅನುಗುಣವಾಗಿ ಫಾಸ್ಟ್ ಟ್ರ್ಯಾಕ್ ಅಥವಾ ಸ್ಟ್ಯಾಂಡರ್ಡ್ ಆಪ್ಷನ್ ಆಯ್ಕೆಗಳಲ್ಲಿ ಒಂದನ್ನ ಆರಿಸಿಕೊಳ್ಳಬಹುದು. ಈ ವೀಸಾಗೆ ಅರ್ಜಿ ಸಲ್ಲಿಸಲು ಕೇವಲ ನಿರ್ದಿಷ್ಟ ಅರ್ಹತಾ ಮಾನದಂಡಗಳನ್ನ ಪೂರೈಸಬೇಕಾಗುತ್ತದೆ. ನೀವು ಹೂಡಿಕೆ ಮಾಡುವ ವ್ಯಾಪಾರವು ಕನಿಷ್ಠ ಐದು ವರ್ಷಗಳಿಂದ ಕಾರ್ಯಾಚರಿಸುತ್ತಿರಬೇಕು. ಅರ್ಜಿಯ ಸಮಯದಲ್ಲಿ ಅರ್ಜಿದಾರರ ವಯಸ್ಸು ಐವತ್ತೈದು ವರ್ಷ ಅಥವಾ ಅದಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಹಾಗೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಜೀವನದ ವೆಚ್ಚಗಳಿಗಾಗಿ ಕನಿಷ್ಠ ಐದು ಲಕ್ಷ ನ್ಯೂಜಿಲೆಂಡ್ ಡಾಲರ್ಗಳ ಸಂಗ್ರಹವಿದೆ ಅನ್ನೋದನ್ನ ತೋರಿಸಬೇಕಾಗುತ್ತೆ. ಇದೆಲ್ಲದರ ಜೊತೆಗೆ ನಿಮಗೆ ಉತ್ತಮ ಆರೋಗ್ಯ ಇದೆ, ಉತ್ತಮ ನಡತೆಯನ್ನ ಹೊಂದಿದ್ದೀರಾ, ಇಂಗ್ಲಿಷ್ ಭಾಷೆಯ ತಿಳುವಳಿಕೆ ಇದೆ ಹಾಗೂ ಬಿಸಿನೆಸ್ ಸಂಬಂಧಿಸಿದ ಅನುಭವಗಳು ಇರೋದನ್ನ ಸಾಬೀತುಪಡಿಸಬೇಕಾಗುತ್ತೆ. ಆದರೆ ಹೂಡಿಕೆಯ ವಿಷಯದಲ್ಲಿ ಕೆಲವು ನಿರ್ಬಂಧಗಳಿವೆ. ಫ್ರಾಂಚೈಸಿಗಳು, ಜೂಜು ಅಥವಾ ತಂಬಾಕು ಸಂಬಂಧಿತ ಉದ್ಯಮಗಳು ಸೇರಿದಂತೆ ಕೆಲವು ರೀತಿಯ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡಲು ಈ ವೀಸಾದ ಅಡಿಯಲ್ಲಿ ಅವಕಾಶ ಇರೋದಿಲ್ಲ. ಹಾಗೆ ಈ ವರ್ಕ್ ವೀಸಾವು ಸಾಮಾನ್ಯವಾಗಿ ನಾಲ್ಕು ವರ್ಷಗಳವರೆಗೆ ಮಾನ್ಯವಾಗಿರುತ್ತೆ. ಬಿಸಿನೆಸ್ ಇನ್ವೆಸ್ಟರ್ ವರ್ಕ್ ವೀಸಾಗೆ ಅರ್ಜಿ ಶುಲ್ಕವು ಇಮಿಗ್ರೇಷನ್ ಲೇವಿಗಳ ಒಳಗೊಂಡು ಅಂದಾಜು ಹನ್ನೆರಡು ಸಾವಿರದ ಮುನ್ನೂರ ಎಂಬತ್ತು ನ್ಯೂಜಿಲೆಂಡ್ ಡಾಲರ್ ಇರಬಹುದು. ಈ ವೀಸಾದಲ್ಲಿ ಅರ್ಜಿದಾರರು ತಮ್ಮ ಸಂಗಾತಿ ಮತ್ತು ಮಕ್ಕಳನ್ನು ಸಹ ತಮ್ಮ ಅರ್ಜಿಯಲ್ಲಿ ಸೇರಿಸಿಕೊಳ್ಳಬಹುದು. ಈ ಕೆಲಸದ ವೀಸಾದ ಅಡಿಯಲ್ಲಿ ನಿಗದಿತ ಅವಧಿಯವರೆಗೂ ಬಿಸಿನೆಸ್ ಅನ್ನ ಯಶಸ್ವಿಯಾಗಿ ನಿರ್ವಹಿಸಿದ ನಂತರ ಅಂತಿಮವಾಗಿ ಬಿಸಿನೆಸ್ ಇನ್ವೆಸ್ಟರ್ ರೆಸಿಡೆಂಟ್ ವೀಸಾಗೆ ಅರ್ಹರಾಗಬಹುದು. ಇನ್ನು ಯಾವ ವ್ಯವಹಾರದಲ್ಲಿ ಹೂಡಿಕೆ ಮಾಡುತ್ತೀರೋ ಅದನ್ನ ಸಕ್ರಿಯವಾಗಿ ನಿರ್ವಹಿಸಬೇಕು ಮತ್ತು ಅದರ ಮಾಲೀಕತ್ವವನ್ನ ಉಳಿಸಿಕೊಳ್ಳಬೇಕು. ಕನಿಷ್ಠ ಐದು ಪೂರ್ಣಕಾಲಿಕ ಉದ್ಯೋಗಗಳು ಅಥವಾ ಅದಕ್ಕೆ ಸಮನಾದ ಉದ್ಯೋಗಗಳು ನಿಮ್ಮ ಬಿಸಿನೆಸ್ನಲ್ಲಿ ಇರಬೇಕು. ಹಾಗೆ ನ್ಯೂಜಿಲೆಂಡ್ನ ನಾಗರಿಕರಿಗೆ ಅಥವಾ ಅಲ್ಲಿನ ಕಾಯಂ ನಿವಾಸಿಗಳಿಗೆ ಹೊಸದಾಗಿ ಒಂದು ಫುಲ್ ಟೈಮ್ ಉದ್ಯೋಗವನ್ನ ಸೃಷ್ಟಿಸಬೇಕು. ಮಾಡುತ್ತಿರುವ ಬಿಸಿನೆಸ್ ಆರ್ಥಿಕವಾಗಿ ಸದೃಢವಾಗಿರಬೇಕು. ಹಾಗೆ ಅರ್ಜಿದಾರರು ಮೂರು ವರ್ಷಗಳ ವರ್ಕ್ ಅವಧಿಯಲ್ಲಿ ಪ್ರತಿ ವರ್ಷ ಕನಿಷ್ಠ ನೂರ ಎಂಬತ್ನಾಲ್ಕು ದಿನಗಳು ನ್ಯೂಜಿಲೆಂಡ್ನಲ್ಲಿಯೇ ಕಳೆದಿರಬೇಕು. ಒಟ್ನಲ್ಲಿ ನ್ಯೂಜಿಲೆಂಡ್ನ ಈ ಹೊಸ ಬಿಸಿನೆಸ್ ಇನ್ವೆಸ್ಟರ್ ವರ್ಕ್ ವೀಸಾವು ಅನುಭವಿ, ಹೆಚ್ಚು ಬಂಡವಾಳ ಹೊಂದಿರುವ ಉದ್ಯಮಿಗಳನ್ನೇ ಟಾರ್ಗೆಟ್ ಮಾಡುತ್ತಿದೆ. ಹಾಗೆ ಅಂತಾರಾಷ್ಟ್ರೀಯ ಹೂಡಿಕೆದಾರರಿಗೆ ಕಾಯಂ ಆಗಿ ಉಳಿಯುವ ಅವಕಾಶ ಪಡೆಯೋಕ್ಕೂ ಉತ್ತಮ ಮಾರ್ಗವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.